ನ್ಯೂಸ್ 7ಗೆ ನನ್ನ ಧನ್ಯವಾದಗಳು. ನಮ್ಮ ವಾರ್ಡ್ 11ರ ಸಮಸ್ಯೆಗಳನ್ನ ನೀವು ನಗರಸಭೆ ಗಮನಕ್ಕೆ ತಗೊಂಬಂದಿರೋದು ಖುಷಿ ತಂದಿರೋ ವಿಚಾರ. ನಿಮಗೆ ಧನ್ಯವಾದ ಹೇಳ್ತಾ, ಈ ಹಿಂದೆ ನಾನು ನಮ್ಮ ಮನೆಯವರು ಎಲೆಕ್ಟ್ ಆದಾಗ, ನಮ್ಮ ಸದಸ್ಯರು ಶ್ವೇತಾ ರಮೇಶ್ ಅವರು ಎಲೆಕ್ಟ್ ಆಗಕ್ ಮುಂಚೆ ಹೆಂಗಿತ್ತು ವಾರ್ಡು, ಈಗ ಯಾವ ತರ ಇದೆ, ಮುಂಚೆ 7, 15, 10 ವರ್ಷದ ಹಿಂದೆ ಹೆಂಗಿತ್ತು, ಈಗ ಹೆಂಗಿದೆ ವಾರ್ಡು, ಎಷ್ಟು ಕೆಲಸ ಆಗಿದೆ, ಏನೇನಾಗಿದೆ. ನಮ್ಮ ಅಧ್ಯಕ್ಷರು ಹಿಂದಿನ ಅಧ್ಯಕ್ಷರ ಪೀರಿಯಡ್ ಅಲ್ಲಿ, ನಗರಸಭಾ ಅಧ್ಯಕ್ಷರ ಪೀರಿಯಡ್ ಅಲ್ಲಿ ನಾನು ತಂದಿರೋ ಕಾಮಗಾರಿ 50 ಲಕ್ಷ ಹಾಕಿದ್ರು. ಈ ವಾರ್ಡ್ಗೆ 50 ಲಕ್ಷ ಹಾಕಿದ್ರು. 50 ಲಕ್ಷದಲ್ಲಿ ನಗರೋತ್ಥಾನದಲ್ಲಿ ಈ ಓಲ್ಡ್ ರಮೇಶ್ ರಸ್ತೆಯಲ್ಲಿರೋ 235 ಮೀಟರ್ ಬಲಭಾಗ, 235 ಮೀಟರ್ ಎರಡು ಭಾಗ ಸ್ಯಾಂಕ್ಷನ್ ಮಾಡಿ ಕೊಟ್ಟಿದ್ರು. ಅದಾದ್ಮೇಲೆ ಫುಡ್ ಕೋರ್ಟ್ ಸ್ಯಾಂಕ್ಷನ್ ಮಾಡಿದ್ರು, 25 ಲಕ್ಷ ಫುಡ್ ಕೋರ್ಟ್. ಈ ರೈಲ್ವೆ ಸ್ಟೇಷನ್ ರಸ್ತೆಯಲ್ಲಿ ಬೀದಿ ಬದಿ ವ್ಯಾಪಾರಿಗಳು ಅವ್ರಿಗೆಲ್ಲ ಒಂದು ಫುಡ್ ಕೋರ್ಟ್ ವ್ಯವಸ್ಥೆ ಮಾಡಿದ್ರು, 25 ಲಕ್ಷ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ರು. ಅದಾದ ನಂತರ ನೀರಿನ ಘಟಕ ಹಾಕೊಟ್ಟಿದ್ದಾರೆ ನಮಗೆ. ನಮ್ಮ ವಾರ್ಡ್ ನಲ್ಲಿ ಒಂದು ನೀರಿನ ಘಟಕ ಹಾಕಿದ್ದಾರೆ. ಹಿಂದೆ ಯಾರು ಮಾಡದಿರಂತ ಸದಸ್ಯರು ಯಾರು ಮಾಡದಿರಂತ ಕೆಲಸ ನಮ್ಮ ಪೀರಿಯಡ್ ಅಲ್ಲಿ ಆಗಿದೆ. ಯಾಕಂದ್ರೆ ಶಾರದಮ್ಮನವರು ಸದಸ್ಯರಾಗಿದ್ರು. ಆ ವಟಾರನು ಅಷ್ಟೇ, ಅವರು ಕೌನ್ಸಿಲರ್ ಆಗಿ ಪೀರಿಯಡ್ ಅಲ್ಲಿ ಅವರು ಅವ್ರ ಕೈಲಿ ಮಾಡ್ಸಕ್ ಆಗಿರ್ಲಿಲ್ಲ ರಸ್ತೆ, ನಮ್ ಪೀರಿಯಡ್ ಅಲ್ಲಿ ಆಗಿದೆ ರಸ್ತೆ. ಈ ಚರಂಡಿ ಇನ್ನೇನು ಕೆಲಸ ಸ್ಟಾರ್ಟ್ ಆಗ್ಬೇಕು. ಇವರು ರಾಜಕೀಯ ದುರುದ್ದೇಶ ಏನಿದೆ, ಈಗೇನು ಹಾಲಿ ಅಧ್ಯಕ್ಷರಿದ್ದಾರೆ, ನಗರಸಭಾ ಅಧ್ಯಕ್ಷರು, ಪ್ರಥಮ ಪ್ರಜೆ, Arsikere ನಗರಕ್ಕೆ ಪ್ರಥಮ ಪ್ರಜೆ, ಎಲ್ಲಾರ್ಗೂ ನ್ಯಾಯ ಕೊಡ್ತೀನಿ, ನಾನು ನ್ಯಾಯ ಮಾಡ್ತೀನಿ, ಅಭಿವೃದ್ಧಿ ಮಾಡ್ತೀನಿ ಅಂತ ಏನು ಪೇಪರ್ ಅಲ್ಲಿ ನಾವು ಪ್ರಶ್ನಲ್ಲಿ ಎಲ್ಲ ನೋಡ್ತಾ ಇದೀವಿ. ನಮ್ಮ ವಾರ್ಡ್ ಅಂತೂ ಅವರು ವಾರ್ಡ್ಗೆ ಬಂದೇ ಇಲ್ಲ. ಆಮೇಲೆ ಒಂದು ನಮ್ಮ ನಗರಸಭೆ ಕೆಲಸಗಾರರಿಗಾಗ್ಲಿ, ಸ್ಟಾಫ್ಗಾಗ್ಲಿ, ಸಿಬ್ಬಂದಿ ವರ್ಗಕ್ಕೆ ಅವರು ಒತ್ತಡ ಮಾಡಿ ಅವರ ದ್ವೇಷದ ರಾಜಕಾರಣನ ಇಲ್ಲಿ ಇಂಪ್ಲಿಮೆಂಟ್ ಮಾಡ್ತಾ ಇದಾರೆ. ನನ್ನ ವಾರ್ಡಲ್ಲಿ ಇಂಪ್ಲಿಮೆಂಟ್ ಮಾಡ್ತಾರೆ. ಈ ತರ ಯಾವ ತರ ಯಾವ್ಯಾವ ವಾರ್ಡ್ಗೆ ಆಗ್ತಾ ಇದೆ ಅಂತ ಗೊತ್ತಿಲ್ಲ. ಒಟ್ನಲ್ಲಿ ನನ್ನ ವಾರ್ಡ್ ಅಂತೂ ದ್ವೇಷದ ರಾಜಕಾರಣನೇ ಮಾಡ್ತಾರದವ್ರು. ಅಭಿವೃದ್ಧಿ ಮಾಡಕ್ಕೆ ಅವ್ರಿಗೆ ಒಂಚೂರು ಇಂಟ್ರೆಸ್ಟ್ ಇಲ್ಲ, ಇದೆಯೋ ಇಲ್ವೋ ಗೊತ್ತಿಲ್ಲ, ಇಲ್ಲ ಮಾಡೋರಿಗೆ ತಪ್ಪಿಸ್ತಾ ಇದಾರೋ ಇಲ್ವೋ ಗೊತ್ತಿಲ್ಲ. 100 ಸರಿ ಊಟಕ್ಕೆ ಬರ್ತಾರೆ ನಮ್ಮ ಪೌರಾಯುಕ್ತರು ಇಲ್ಲಿಗೆ, ಒಂದ್ 100 ಸರಿ ಬಂದಿರ್ಬೋದು ಅವರು ಕೂತಾಗ್ಲಿಂದ. ಅವ್ರಿಗೂ ನಮ್ಮ ವೆಂಕಟೇಶ್ವರ ಮೆಸ್ಸು, ನಮ್ಮ ಆಡಿಟರ್ ಬಸವರಾಜಣ್ಣವರು, ನಮ್ಮ BO, ನಮ್ಮ ರುದ್ರಮುನಿ ಸ್ವಾಮಿಗಳು ಎಲ್ಲ ಹೇಳಿದ್ದಾರೆ ಈ ಚರಂಡಿ ಒಂದು ಬಗೆಹರಿಸ. ನನಗೂ ಹೇಳಿದ್ರು, ನಾನು ಪತ್ರ ಬರ್ದಿದ್ದೆ, ನಾನು ನಗರಸಭೆಗೆ ಪತ್ರ ಬರ್ದಿದ್ದೆ, ಈ ರಾಜಕೀಯ ದುರುದ್ದೇಶದಿಂದ ನನ್ನ ವಾರ್ಡ್ನಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸ ಆಗ್ಲಿ, ಸ್ವಚ್ಛತೆ ಕೆಲಸ ಆಗ್ಲಿ ಮಾಡ್ತಾ ಇಲ್ಲ ಅಂತ. ಇದನ್ನ ನಿಮ್ಗೊಂದು ಕಾಪಿ ಕೊಡ್ತೀನಿ. ಅದಾದ ಮೇಲೆ ನಮ್ಮ ವಾರ್ಡ್ನ ಸಾರ್ವಜನಿಕರು ಸಹಿ ಹಾಕಿ ಜಿಲ್ಲಾಧಿಕಾರಿಗಳಿಗೂ ಕೊಟ್ಟಿದ್ದೀವಿ. 29/3/2025ರಂದು ನಗರಸಭೆ ಪೌರಾಯುಕ್ತರಿಗೂ ನಾವು ಮನವಿ ಮಾಡಿದೀವಿ. ಅದಾದ ನಂತರ 29/3/2025ರಂದು ಡಿಸಿಗೂ ನಾವು, ನಮ್ಮ ಜಿಲ್ಲಾಧಿಕಾರಿಗಳಿಗೂ ನಾನು ಈ ಮನವಿನ ಕೊಟ್ಟಿದ್ದೀನಿ. ಅದಾದ್ಮೇಲೆ ಒಂದೇ 1% ಬೆಳವಣಿಗೆ ಆಗಿಲ್ಲ. ಕೊನೆಗೆ ಉಳಿದಿರೋದು ಇದೊಂದು ಕೆಲಸ. ಅದಾದ್ಮೇಲೆ ನೀವು ಇನ್ನೊಂದು ಉದಾಹರಣೆ ಬೇಕು ಅಂದ್ರೆ, ನನ್ನ ವಾರ್ಡಲ್ಲಿ ಯಾವ ಕೆಲಸ ಆಗಿಲ್ಲ ಅಂದ್ರೆ ಬಸ್ ಸ್ಟ್ಯಾಂಡ್. ಈ ಊರಿಗೆ ಬರ್ತಾರಲ್ಲ ಸಾರ್ವಜನಿಕರು, ಅವರು ಈ ಹಡಗಲ್ ಬಂದಂಗ ಆಗತ್ತೆ ಅವ್ರಿಗೆ. ಈ ಹಡಗ್ನಲ್ಲಿ ಬರ್ತಾರಲ್ಲ ಹಂಗೆ, ಆ ರೀತಿ ನಮ್ ಬಸ್ ಸ್ಟ್ಯಾಂಡಿಗೆ ಬರ್ಬೇಕು. ಊರ್ ಹೆಬ್ಬಾಗ್ಲದು ಫಸ್ಟ್ ಬಂದ್ ಇಳಿಯೋದೇ ಆ ಜಾಗದಲ್ಲಿ. ಅದನ್ನೇ ನೀವು ಸರಿಯಾಗಿ ಮಾಡಕ್ಕಾಗಿಲ್ಲ. ನಮ್ಮ ಮಾಜಿ ಅಧ್ಯಕ್ಷರು ನಮ್ಮ ಗಿರೀಶ್ ಅಣ್ಣವ್ರ ಪೀರಿಯಡ್ ಅಲ್ಲಿ ಎಲ್ಲಾ ಸ್ಯಾಂಕ್ಷನ್ ಮಾಡಿದ್ದನ್ನು ನೀವು ಮಾಡಕ್ ಬಿಡ್ತಾ ಇಲ್ಲ ಅಂದ್ರೆ ನೀವು ದುರುದ್ದೇಶದಿಂದ ಮಾಡ್ತಾ ಇದೀರಾ, ದ್ವೇಷದಿಂದ ಮಾಡ್ತಾ ಇದ್ದೀರಾ, ಮಲ್ತಾಯಿ ಧೋರಣೆ ಮಾಡ್ತಾ ಇದೀರಾ. ನನ್ನ ವಾರ್ಡಿಗೆ ಒಂದೇ 1% ಕೆಲಸನೂ ನನ್ನ ವಾರ್ಡಲ್ಲಿ ಆಗ್ತಾ ಇಲ್ಲ. ಅದು ಬಿಟ್ಟು ಅಪಪ್ರಚಾರ ಮಾಡಿಸೋದು, ಬರೀ ಅರ್ಜಿ ಹಾಕ್ಸೋದು, ವಸೂಲಿ ಬಾಜಿ ಮಾಡೋದು, ಇಂಥ ಕೆಲ್ಸಗಳು ನೀವು ಮಾಡ್ಕೊಂಡು ಬ್ಯುಸಿ ಆಗಿದ್ದೀರಾ, ಆಯ್ತಾ? ಎಲ್ಲೆಲ್ಲಿ ಏನೇನ್ ಮಾಡ್ತಾ ಇದೀರಾ ಅಂತ ಇಡೀ ಸಾರ್ವಜನಿಕರು ಸೂಕ್ಷ್ಮ ಗಮನಿಸ್ತಾ ಇದ್ದಾರೆ. ಇದೇನ್ ಹಿಂಗೆ ಪರ್ಮನೆಂಟ್ ಆಗಿ ಏನ್ ಇರಲ್ಲ ಅಧಿಕಾರ. ನೀವು ದಯಮಾಡಿ, ನನ್ ಮನೆ ಕೆಲಸ ಅಲ್ಲ ಇದು, ಸಾರ್ವಜನಿಕರ ಕೆಲಸ. ನನ್ ಮನೆ ಕೆಲಸ ಆಗಿದ್ರೆ ನೀವು ಮಾಡ್ಬೇಡಿ. ನನ್ ಮನೆ ಕೆಲಸ ಕೇಳ್ತಾ ಇಲ್ಲ ನಾನು, ಸಾರ್ವಜನಿಕರ ಕೆಲಸ ಕೇಳ್ತಾ ಇರೋದ್ರಿ. ನಾನು ಎಲೆಕ್ಟ್ ಆದ್ಮೇಲೆ ಎಷ್ಟು ಕೆಲಸ ಮಾಡಿಸಿದೀನಿ ಜನ ನೋಡ್ತಾ ಇರೋ, ಸೂಕ್ಷ್ಮ ಗಮನಿಸಿದ್ದಾರೆ. ನೀವ್ ಎಷ್ಟು ಅಪಪ್ರಚಾರ ಮಾಡಿಸ್ತಾ ಇದೀರ ನನಗ್ ಗೊತ್ತಿದೆ. ನನ್ನ ವಾರ್ಡಲ್ಲಿ ಏನೇನ್ ಮಾಡ್ತಾ ಇದೀರಾ, ಯಾವ ತರ ಅಪಪ್ರಚಾರ ಮಾಡಿಸ್ತಾ ಇದೀರಾ, ಯಾವ ತರ ದ್ವೇಷದ ರಾಜಕಾರಣ ಮಾಡ್ತಾ ಇದೀರಾ. ನೀವು ಒಂಚೂರು ಇದನ್ನೆಲ್ಲ ಬಿಟ್ಟು ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿ ಬೇಸಿಕ್ ಫಂಡಮೆಂಟಲ್ ಇವೆಲ್ಲ ಚರಂಡಿ, ನೀರು, ಲೈಟು ಎಲ್ಲ ಇಂಥ ಕೆಲ್ಸಗಳನ್ನ ಫಸ್ಟ್ ನಮ್ಮ ಪೌರಾಯುಕ್ತರಿಗೂ ನಾನು ಆಗ್ರಹ ಮಾಡ್ತೀನಿ, ಅಧ್ಯಕ್ಷರಿಗೂ ನಾನು ಹೇಳ್ತೀನಿ, ನೀವು ಇದನ್ನ ಫಸ್ಟ್ ಸರಿ ಮಾಡಿ. ಇದನ್ ಬಿಟ್ಟು ನನ್ ಪತ್ರ ಬರ್ದ್ರು ನೀವು ರಿಯಾಕ್ಟ್ ಮಾಡಿಲ್ಲ ಅಂದ್ರೆ ಜಿಲ್ಲಾಧಿಕಾರಿಗಳಿಗೂ ಬರ್ದು ಕೊಟ್ಟಿದ್ದೀನಿ, ಪೌರಾಯುಕ್ತರಿಗೂ ಕೊಟ್ಟಿದ್ದೀನಿ. ಇನ್ನೇ ನಿಮ್ ಕಾಲ್ ಹಿಡ್ಕೋಬೇಕಾ ಸ್ವಾಮಿ? ನಾವು ಬಂದು ಜನಗಳ ಪರವಾಗಿ, ನೀವು ಜನಗಳ ಪರವಾಗಿ ಆಯ್ಕೆ ಆಗಿ ಬಂದಿದ್ದೀರಾ, ಅಲ್ಲಿ ಮೇಲಿದ್ದೀರಾ, ಕಾಲ್ ಹಿಡ್ಕೋಬೇಕಾ ನಿಮಗ್ ಬಂದು? ಫಸ್ಟ್ ಆ ಕೆಲಸ ಮಾಡ್ರಿ, ಚರಂಡಿ ಕೆಲಸ ಮಾಡ್ರಿ, ಆಮೇಲೆ ಬಾಕಿ ರಾಜಕಾರಣ ನೋಡೋಣ. ನೀವ ನಾವ ಅದು ಬೇರೆ.
ಅಲ್ಲಿ ನಮ್ಮ ಅಂಗಡಿ ಹತ್ರ ಒಂಚೂರು ತೋರ್ಸ್ಬೇಕಾಯ್ತು.
ಇದು ಹೆಚ್ಚು ಕಮ್ಮಿ ಒಂದು 5-6 ತಿಂಗಳ ನಡೀತಾನೆ ಇದೆ. ಇದು ಹಿಂಗೆ ನಡೀತಾನೆ ಇದೆ. ನಾವು ಅರ್ಜಿ ಕೊಡೋದು, ಅವ್ರು ಯಾರ್ದೋ ಒತ್ತಡಕ್ಕೆ ಅಧಿಕಾರಿಗಳು, ಅವ್ರ ಪಾಪ ಭಯದ ವಾತಾವರಣದಲ್ಲಿ ಅವ್ರು ಕೆಲಸ ಮಾಡ್ತಾ ಇದಾರೆ. ಅವ್ರು ಯಾವುದೇ ಕಾರಣಕ್ಕೂ ನಮಗೆ ಒಂದೇ 1% ಸ್ಪಂದಿಸ್ತಾ ಇಲ್ಲ. ನಮ್ಮ ಜನಗಳಿಗೂ ಅವ್ರಿಗೆ ಲೆಕ್ಕನೇ ಇಲ್ಲ, ನಮ್ಮ ಸಾರ್ವಜನಿಕರ ಲೆಕ್ಕನೇ ಇಲ್ಲ ಅವ್ರಿಗೆ. ನಮ್ಮ ವಾರ್ಡ್ ಜನ ಅವ್ರಿಗೆ ಲೆಕ್ಕಕ್ಕೆ ಇಲ್ಲ, ಆ ರೀತಿ ಅವ್ರು ಬಿಹೇವ್ ಮಾಡ್ತಾ ಇದಾರೆ. ಇದೇ ತರ ಆದ್ರೆ ಮುಂದಿನ ದಿವಸದಲ್ಲಿ ನಾನು ಎಲ್ಲ ಹೆಣ್ಮಕ್ಳು ಕರ್ಕೊಂಬಂದು ನಗರಸಭೆ ಮುಂದೆ ಇಲ್ಲ DC ಕಚೇರಿ ಮುಂದೆ ನಾನು ಧರಣಿ ಕುತ್ಕೊಂತೀನಿ. ಇದಂತೂ ಸತ್ಯ. ಅದ್ರಲ್ಲಿ ಏನು ನಾವೇನು ಸುಮ್ಮನಿದೀವಿ, ನಾವು ರಿಕ್ವೆಸ್ಟ್ ಮಾಡಿದೀವಿ, ಈಗ ರಿಕ್ವೆಸ್ಟ್ ಆಗಿದೆ. ಇನ್ನು ಮುಂದಕ್ಕೆ ಮಾಡ್ಲಿಲ್ಲ ಅಂದ್ರೆ ನಾವು ಕಚೇರಿ, DC ಕಚೇರಿ ಮುಂದೆ ಹೋಗ್ತೀನಿ. ಇಲ್ಲಂತೂ ನನಗೆ ನ್ಯಾಯ ಸಿಗೋದು ಯಾವುದೇ ಕಾರಣಕ್ಕೂ ನಮಗೆ ಸಿಗ್ತಾ ಇಲ್ಲ, ಯಾವುದೇ ಕಾರಣಕ್ಕೂ ಸಿಗೋದು ಇಲ್ಲ ಅಂತ ಅನ್ಕೊಂಡಿದೀನಿ. DC ಕಚೇರಿ ಮುಂದೆ ಹೋಗಿ ಮನವಿ ಕೊಟ್ಟು ನಾನು ನಮ್ಮ ಸಾರ್ವಜನಿಕರು, ನಮ್ಮ ವಾರ್ಡಿನ ಸಾರ್ವಜನಿಕರು ಎಲ್ಲರೂ ಕರ್ಕೊಂಡೋಗಿ DCಗೆ ನಾನು ಮನವಿ ಕೊಡುವಂತ ಮುಂದಿನ ದಿವಸದಲ್ಲಿ ನಾನು ಮಾಡ್ತೀನಿ. ಇನ್ನು 2 ದಿವಸದಲ್ಲಿ ಬಗೆಹರಿಸಲ್ಲ. ನೋಡಿ, ಡೆಂಗ್ಯೂ ಎಲ್ಲ ಜಾಸ್ತಿ ಆಗ್ತಾ ಇದೆ, ಆಯ್ತಾ? ಮೊನ್ನೆ ರಿಪೋರ್ಟ್ ಕಳ್ಸಿದಾರೆ, THO ಹತ್ರ ರಿಪೋರ್ಟ್ ತಗೊಂಡಿದ್ದೀನಿ ನಾನು. ಎಷ್ಟು ಸರಿ ಎಷ್ಟು ದಿನ ಕ್ಲೀನ್ ಮಾಡ್ತಾ ಇದಾರೆ, ಏನು ಏನ್ ವಿಚಾರ ಅಂತೇಳಿ ರಿಪೋರ್ಟ್ ತಗೊಂಡು ನಾನು ಇದನ್ನ ಸುಮ್ನೆ ಬಿಡಲ್ಲ. ದಯಮಾಡಿ ನೀವು ಇದನ್ನ ಸಾರ್ವಜನಿಕರ ಹಿತಾಸಕ್ತಿ ವಿಚಾರದಲ್ಲಿ ನೀವು ಈ ತರ ದ್ವೇಷದ ರಾಜಕಾರಣ ಮಾಡಬೇಡಿ. ಇಷ್ಟು ನಾನು ಹೇಳಕ್ ಬಯಸ್ತೀನಿ. ನೀವು ಅದು ಬಿಟ್ಟು ಬೇರೆ
ಅಲ್ಲಿ ನಮ್ಮ ಅಂಗಡಿ ಹತ್ರ ತುಂಬಾ ರೀತಿ ಕಣ್ರಿ, ಕೂತ್ಕೊಳಕ್ ಬಾಯಿ ಉಸಿರಾಡಕ್ ಆಗ್ತಾ ಇಲ್ಲ ಅಲ್ಲಿ.
ನೋಡಿ, ಇಲ್ಲಿ ನಾನು ಲೆಟರ್ ಕೊಟ್ಟಿದ್ದೀನಿ ನೋಡಿ, ಯಾವತ್ತು ಯಾವತ್ತು ಲೆಟರ್ ಕೊಟ್ಟಿರೋದಿದೆ.
ಕೇಳಿ, ಇವ್ರು ಅಲ್ಲಿ ಕೂತ್ಕೊಳಕ್ ಆಗ್ದಿಲ್ಲ ಬಂದು ಇಲ್ಲಿ ಬಂದು ಕೂತಿದ್ದಾರೆ. ನಾವ್ ಹೆಂಗಲ್ಲಿ ನಾವು ಇದ್ ಮಾಡೋದು, ಜೀವನ ಮಾಡೋದು?
DCಗೆ ಮಾಡ್ತೀನಿ, ಒಂದು DCಗೆ ಒಂದು ಫೋನ್ ಮಾಡ್ಬಿಡ್ತೇನೆ.
ಇಲ್ಲ, ಇಲ್ಲಿ ಅಲ್ಲಿ ನೋಡ್ಬೇಕು ನೀವು. ಅದು ಅಲ್ಲಿ ಬಂದು ಒಂಚೂರು ಫೋಟೋ ತಿಕ್ಕಂಬರ್ರಿ, ಅದು ನೋಡ್ರಂತೆ ಗೊತ್ತಾಗ್ತದೆ ಯಾರು ಏನ್ ಮಾಡಿದಾರೆ.
ನೀವು ಮಾತಾಡಿ ಅಧ್ಯಕ್ಷ DC.
ಯಾಕೆ ಈ ತರ ಅಸೂಯೆ ಕೆಲ್ಸಗಳು? ನೀಟಾಗಿ ಅವ್ ಕೆಲ್ಸಗಳು ಮಾಡ್ಬಾರ್ದೇನ್ರಿ? ಸಾರ್ವಜನಿಕರು ಓಡಾಡೋದ್ ಹೆಂಗೆ? ನಾವು ಅಲ್ಲಿ ಬಾಡಿಗೆ ತಗೊಂಡು ಅಂಗಡಿಯ ಜೀವನ ಮಾಡ್ತಾ ಇದೀವಿ. ನಾವ್ ಅಲ್ಲಿ ಕೂತ್ಕೊಂಡ್ ಕೆಲಸ ಮಾಡೋದ್ ಬೇಡವಾ? ಈ ತರ ಆಗ್ಬಿಟ್ರೆ ಹೆಂಗೆ ಜೀವನ ಮಾಡೋದ್ ಹೆಂಗೇನ್ರಿ?
ಅಲ್ಲ, DCಗೆ ಮಾಡ್ತಾ ಇದೀನಿ ಒಂದು ಫೋನ್.
ಏನೇ ಮಾಡ್ಬೇಕು ನೀವು. ಅಲ್ಲಿ ಭಯಂಕರ ಏನಾದ್ರು ಎಫೆಕ್ಟ್ ಆಯ್ತು ಅಂತಂದ್ರೆ ಕಾಯಿಲೆ ಗೀಲಾಗಿ ನಾವು ಶುಗರ್ ಇರೋರು ಆ ವಾಸನೆ ಕೂತ್ಕೊಂಡು ಕೂತ್ಕೊಳಕ್ಕಾಗಲ್ಲ. 10-5 ನಿಮಿಷ ಕೂತ್ಕೊಳಕ್ಕಾಗಲ್ಲ. ಸಿನಿಮಾನ ಹೆಂಗ್ ಕೆಲಸ ಮಾಡೋಣ?
ಹಲೋ ಮೇಡಮ್, ನಮಸ್ತೆ ಮೇಡಮ್. ಮೇಡಮ್ ನಮಸ್ತೆ ಮೇಡಮ್, ನಮಸ್ತೆ. ನಮಗೆ ಮಾಜಿ ಅಧ್ಯಕ್ಷ ಗಿರೀಶ್ ಮಾತಾಡ್ತಾರೆ, ಒಂದು ನಿಮಿಷ.
ಮೇಡಮ್ ನಮಸ್ತೆ ಮೇಡಮ್. ಮೇಡಮ್ ಇಲ್ಲಿ ಮೇಡಮ್ ಮೇಡಮ್, ಮೇಡಮ್ ಇಲ್ಲಿ ಏನಾಗಿದೆ, ನಗರೋತ್ಥಾನದಲ್ಲಿ ನಾನು ಅಧ್ಯಕ್ಷರಾಗಿದ್ದಾಗ ಇದು ನಮ್ಮ ಓಲ್ಡ್ RMS road ಅಂತ ಮೈನ್ ರೋಡ್ ಮೇಡಮ್ ಅರಸೀಕೆರೆನಲ್ಲಿ. ಇಲ್ಲಿಗೆ ಎರಡು ಸೈಡ್ ಒಂದು ಚರಂಡಿ ಹಾಕ್ಸಿದ್ವಿ. ಆ ನಗರೋತ್ಥಾನ ಪಾಪ ಇವರು DC, last time DC madam ಇದ್ದಾಗ್ಲೇ ಮೂರನೇ ತಿಂಗಳಲ್ಲಿ ಲೆಟರ್ ಸಹ ಬರ್ದಿದ್ದಾರೆ. ಬಟ್ ಇದುವರೆಗೂ ಇಲ್ಲಿ ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ, ಕೆಲಸ ಸ್ಟಾರ್ಟ್ ಮಾಡಿಲ್ಲ. ಇದು ಡೆಂಗ್ಯೂ ತುಂಬಾ ಅಟ್ಯಾಕ್ ಆಗಿರೋದ್ರಿಂದ ಇಲ್ಲಿ ಆ ಕಡೆ ಈ ಕಡೆ ಚರಂಡಿಗಳು ತುಂಬಿಟ್ಟಿದಾವೆ ಮೇಡಮ್. ಆಗಿರೋವಂತ Arsikere madam, Arsikere ward number 11, Mudaliar ಬೀದಿ ಅಂತ ಹೇಳಿ ಮೇಡಮ್.
11ನೇ ward, Shweta Ramesh. Shweta Ramesh.
ಅಲ್ಲಿ ಓಡಾಡ
ಒಂಚೂರು ಇದನ್ ಚೂರು ದಯವಿಟ್ಟು ಮಾಡ್ಕೊಡೋದಕ್ಕೆ commissioner. Thank you madam, thank you madam, ನಮಸ್ತೆ.
ನೀವು ಬಂದು ಅಲ್ಲೊಂಚೂರು ಫೋಟೋ ತಕೊಂಡ್ರಿ ಬಂದು.
ಹಾ ಆಯ್ತು, okay madam, okay madam. Ward number 11, ward number 11 madam. ಹಾ, thank you madam, thank you.